ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮತ್ತೊಂದು ಅತ್ಯಂತ ಮಹತ್ವಪೂರ್ಣ ಸರ್ವೆ ಹೊರಗೆ ಬಂದಿದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನಂಬರ್ಸ್, ನಿಜವಾಗಿಯೂ ಬಹಳ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲೂ ಕೂಡ ಕ್ಷೇತ್ರವಾರು ಮಾಹಿತಿ ಕೂಡ ನಾನು ನಿಮಗೆ ಕೊಡ್ತೀನಿ, ಯಾವ್ಯಾವ ಕ್ಷೇತ್ರವನ್ನು ಯಾವ ಪಕ್ಷ ಗೆಲ್ಲುತ್ತೆ ಅಂತ ಹೇಳಿ. ಒಟ್ಟಾರೆ ನಂಬರ್ಸ್ನ ನಾನೀಗ ಮೊದಲು ಹೇಳ್ಬಿಡ್ತೀನಿ. ಅದಾದ ನಂತರ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ಪಕ್ಷ ಗೆಲ್ತಾ ಇದೆ, ಯಾವ ಅಭ್ಯರ್ಥಿ ಗೆಲ್ತಾ ಇದ್ದಾರೆ ಅನ್ನೋದು ಕೂಡ ಹೇಳ್ತೀನಿ. ಯಾಕಂದ್ರೆ ಬಹುತೇಕ ಅಭ್ಯರ್ಥಿಗಳೆಲ್ಲರೂ ಕೂಡ ಫೈನಲ್ ಆಗಿದ್ದಾರೆ. ಎಲ್ಲೋ ಒಂದು ಮೂರ್ನಾಲ್ಕು ಸೀಟ್ ಬಿಟ್ಟರೆ ಬಹುತೇಕ ಚಿತ್ರಣ ಸ್ಪಷ್ಟವಾಗಿದೆ. ಅಲ್ಲೂ ಕೂಡ ಯಾರಾಗ್ಬೋದು ಅನ್ನೋ ಒಂದು ಅಂದಾಜು ಕೂಡ ಇದೆ. ಅಂತಹ ಸಂದರ್ಭದಲ್ಲಿ ಬಂದಿರುವಂತಹ ಸರ್ವೆ ಇದು. ನೋಡಿ, ಇದು ಪ್ರತಿಷ್ಠಿತ ರಾಷ್ಟ್ರೀಯ ಸುದ್ದಿವಾಹಿನಿ ಇಂಡಿಯಾ ಟಿವಿ ಮಾಡಿರುವಂಥ ಸರ್ವೆ. ಇಂಡಿಯಾ ಟಿವಿಯ ಸರ್ವೆಯ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಇಪ್ಪತ್ತೆರಡು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ. ಬಿಜೆಪಿ ಏಕಾಂಗಿಯಾಗಿ ಇಪ್ಪತ್ತೆರಡು ಸ್ಥಾನಗಳಲ್ಲಿ, ಅದು ಯಾವ್ಯಾವ ಸ್ಥಾನ ಅನ್ನೋದು ಕೂಡ ಹೇಳ್ತೀನಿ, ಯಾವ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ತಾ ಇದೆ ಅದನ್ನ ನಾನು ನಿಮಗೆ ಕ್ಷೇತ್ರವಾರು ವಿವರ ಕೂಡ ಕೊಡ್ತೀನಿ. ಅದಕ್ಕೂ ಮೊದಲು ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಎಷ್ಟು ಗೆಲ್ಲುತ್ತೆ ಅನ್ನೋದು ಕೂಡ ಹೇಳ್ತೀನಿ. ನೋಡಿ, ಕರ್ನಾಟಕದಲ್ಲಿ ಜೆ ಡಿ ಎಸ್ ನಿರೀಕ್ಷಿತ, ಬಹುಶಃ ನೀವು ಕೂಡ ಈ ನಂಬರ್ಸ್ನ ಹೇಳಬಲ್ಲಿರಿ, ಎರಡು ಕ್ಷೇತ್ರಗಳನ್ನ ಗೆಲ್ತಾ ಇದೆ. ಅದು ಯಾವುದು ಅಂತ ನಾನು ಆಮೇಲೆ ವಿವರಣೆ ಹೇಳಬೇಕಾದ ಅಗತ್ಯವೇ ಇಲ್ಲ, ನೀವೇ ಹೇಳ್ತೀರಿ. ಈಗ ಮಂಡ್ಯ, ಹಾಸನ ಅಂತ ನೀವೇ ಹೇಳ್ತೀರಿ. ಬಹುಶಃ ಮಂಡ್ಯದ ಬಗ್ಗೆ ಯಾರಾದರೂ ಚರ್ಚೆ ಮಾಡಲೂಬಹುದೇನೋ. ಬಹುಶಃ ಕೆಲವರಿಗೆ ಇಲ್ಲ ಹಾಸನದಲ್ಲಿ ಕಷ್ಟ ಇದೆ ಅನ್ಸ್ಬೋದು, ಇನ್ನು ಕೆಲವರಿಗೆ ಇಲ್ಲ ಮಂಡ್ಯದಲ್ಲಿ ಕಷ್ಟ ಇದೆ ಅಂತ ಅನ್ಸ್ಬೋದು. ಯಾಕಂದ್ರೆ ಮಂಡ್ಯದಲ್ಲಿ ಇನ್ನೂ ಕೂಡ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ. ಅಲ್ಲೇನಾದ್ರು ಕುಮಾರಸ್ವಾಮಿ ಅವರೇ ಬಂದ್ರೆ ಆಗ ಚರ್ಚೆ ಬೇರೆ ಆಗುತ್ತೆ. ಅದೇನೇ ಇರಲಿ ಅದೇನೇ ಇರಲಿ ನಾನು ಇಂಡಿಯಾ ಟಿವಿಯ ಸರ್ವೆಯ ನಂಬರ್ಸ್ನ ನಿಮಗೆ ಈಗ ಹೇಳ್ತಾ ಇದ್ದೀನಿ. ಎರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಗೆಲ್ತಾ ಇದೆ. ಇನ್ನು ಕಾಂಗ್ರೆಸ್ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ನಾಲ್ಕು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟಿವಿ ಕೊಡ್ತಾ ಇದೆ. ಹಾಗಾದ್ರೆ ಆ ನಾಲ್ಕು ಕ್ಷೇತ್ರಗಳು ಯಾವ್ಯಾವುದು, ಬಿಜೆಪಿ ಗೆಲ್ಲುವಂಥ ಇಪ್ಪತ್ತೆರಡು ಕ್ಷೇತ್ರಗಳು ಯಾವ್ಯಾವುದು, ನಾನೀಗ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ಹಿಂದೆ ನಿಮಗೆ ಹಲವಾರು ಸರ್ವೆಗಳನ್ನ ಕೊಟ್ಟಿದ್ದೀನಿ. ಆ ಸರ್ವೆಗಳ ಅಂಕಿಅಂಶ ಕೂಡ ನಿಮಗೆ ನೆನಪಿರ್ಬೋದು. ನೋಡಿ, ಟೈಮ್ಸ್ ನಾವು ಇಪ್ಪತ್ತೊಂದು ಸ್ಥಾನಗಳಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿತ್ತು, ಜೆ ಡಿ ಎಸ್ ಎರಡು ಅಂತ ಹೇಳಿತ್ತು, ಹಾಗೂ ಕಾಂಗ್ರೆಸ್ ಐದು ಗೆಲ್ಲುತ್ತೆ ಅಂತ ಟೈಮ್ಸ್ ನಾವು ಪ್ರಿಡಿಕ್ಟ್ ಮಾಡಿತ್ತು. ಹಾಗೆ ಇಂಡಿಯಾ ಟುಡೇ ಮೊದಲ ಸರ್ವೆ ಮಾಡಿದಾಗ ಬಿಜೆಪಿ ಇಪ್ಪತ್ತೆರಡು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನು ಕೊಟ್ಟಿತ್ತು, ಜೆ ಡಿ ಎಸ್ ಎರಡು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿತ್ತು, ಹಾಗೂ ಕಾಂಗ್ರೆಸ್ ನಾಲ್ಕು ಸ್ಥಾನ ಅಂತ ಹೇಳಿತ್ತು. ಈಗ ಇಂಡಿಯಾ ಟಿವಿದು ಅದ್ರದ್ದು ಹೋಲಿಕೆ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ಇದೆ. ಹಾಗೆ ಫೆಡರಲ್ ಟಿವಿ ಮಾಡಿದಂಥ ಸರ್ವೆಯಲ್ಲಿ ಬಿಜೆಪಿ ಇಪ್ಪತ್ತಾರು ಸೀಟ್ ಗೆಲ್ಲುತ್ತೆ ಅಂತ ಹೇಳಿತ್ತು, ಕಾಂಗ್ರೆಸ್ ಎರಡು ಅನ್ನುವಂಥ ಅಂಕಿಅಂಶವನ್ನು ಅದು ಕೊಟ್ಟಿತ್ತು. ಈಗ ಇಂಡಿಯಾ ಟಿವಿ ಲೇಟೆಸ್ಟ್ ಸರ್ವೆ ಇದು, ಇದರಲ್ಲಿ ಬಿಜೆಪಿ ಇಪ್ಪತ್ತೆರಡು ಸ್ಥಾನಗಳು ಯಾವ್ಯಾವುದು ನಾನೀಗ ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ಮೊದಲು ಬಿಜೆಪಿ ಗೆಲ್ಲುವಂಥ ಕ್ಷೇತ್ರಗಳನ್ನೇ ಹೇಳ್ತೀನಿ, ಅದಾದ ನಂತರ ಜೆ ಡಿ ಎಸ್ ಗೆಲ್ಲುವ ಕ್ಷೇತ್ರ ಹೇಳ್ತೀನಿ, ಕೊನೆಗೆ ಕಾಂಗ್ರೆಸ್ ಗೆಲ್ಲುವಂಥ ಕ್ಷೇತ್ರಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಬಿಜೆಪಿ ಗೆಲ್ಲುವಂಥ ಕ್ಷೇತ್ರಗಳು ನಂಬರ್ ಒನ್ ಚಿಕ್ಕೋಡಿ, ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಬೆಳಗಾವಿಯಲ್ಲೂ ಕೂಡ ಇದು ತುಂಬಾ ಇಂಟ್ರೆಸ್ಟಿಂಗ್. ನೋಡಿ, ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ ಅಣ್ಣಾ ಸಾಹೇಬ್ ಜೊಲ್ಲೆ, ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವರ್ಸಸ್ ಯಾರು ಅನ್ನೋ ಪ್ರಶ್ನೆ ಇದೆ. ಅಲ್ಲಿ ಜಗದೀಶ್ ಶೆಟ್ಟರ್ ಕ್ಯಾಂಡಿಡೇಟ್ ಆಗ್ಬೋದು ಅನ್ನೋದಿದೆ, ಆದರೆ ಅಲ್ಲಿ ಬಿಜೆಪಿಯೇ ಗೆಲ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಬರ್ತಾ ಇರುವಂಥ ಅಂಕಿಅಂಶ. ಇನ್ನು ಬಾಗಲಕೋಟೆಯಲ್ಲಿ ಬಿಜೆಪಿಯ ಗೆಲುವನ್ನು ಸಾಧಿಸ್ತಾ ಇದೆ. ಬಿಜಾಪುರದಲ್ಲಿ ಬಿಜೆಪಿ ಗೆಲ್ತಾ ಇದೆ. ರಾಯಚೂರಿನಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಬೀದರ್ನಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಬಳ್ಳಾರಿ ಬಿಜೆಪಿ, ಹಾವೇರಿಯಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಧಾರವಾಡದಲ್ಲಿ ಮತ್ತೊಮ್ಮೆ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಈ ಬಾರಿ ಬಹಳ ಚರ್ಚೆಯಲ್ಲಿದೆ, ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ದಾವಣಗೆರೆಯಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಶಿವಮೊಗ್ಗದಲ್ಲಿ ಒನ್ಸ್ ಅಗೇನ್ ಬಿಜೆಪಿ ಗೆಲ್ತಾ ಇದೆ. ಉಡುಪಿ, ಚಿಕ್ಕಮಗಳೂರಿನಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಹಾಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಚಿತ್ರದುರ್ಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇಲ್ಲೂ ಕೂಡ ಬಿಜೆಪಿ ಗೆಲುವನ್ನ ಸಾಧಿಸ್ತಾ ಇದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಬಹಳ ಚರ್ಚೆಯಲ್ಲಿರುವಂತಹ ಕ್ಷೇತ್ರ. ಯದುವೀರ್ ಮಹಾರಾಜರು ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಈ ಬಾರಿ ಮಹಾರಾಜರು ಮೈಸೂರಿನಲ್ಲಿ ಗೆಲ್ತಾ ಇದ್ದಾರೆ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಹಾಗೆ ಬೆಂಗಳೂರು ಗ್ರಾಮಾಂತರ ಬಹಳ ಚರ್ಚೆಯಲ್ಲಿರುವಂತಹ ಕ್ಷೇತ್ರ, ಡಾಕ್ಟರ್ ಮಂಜುನಾಥ್ ಬಿಜೆಪಿಯಿಂದ ಕ್ಯಾಂಡಿಡೇಟ್, ಡಿ ಕೆ ಸುರೇಶ್ ಸತತವಾಗಿ ಎರಡು ಬಾರಿ ಗೆದ್ದಿದ್ರು, ಆದ್ರೆ ಈ ಬಾರಿ ಅವರು ಸೋಲ್ತಾ ಇದ್ದಾರೆ ಅಂತೇಳಿ ಈ ಸರ್ವೆ ಹೇಳ್ತಾ ಇದೆ. ಇಲ್ಲಿ ಬಿಜೆಪಿ ಗೆಲ್ತಾ ಇದೆ, ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ ಅಂತ ಈ ಸರ್ವೆ ಹೇಳ್ತಾ ಇದೆ. ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟಿವಿ ಸರ್ವೆ ಕೊಡ್ತಾ ಇದೆ. ಬೆಂಗಳೂರು ಕೇಂದ್ರದಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಮತ್ತೊಮ್ಮೆ ಬಿಜೆಪಿ ಗೆಲುವನ್ನು ಸಾಧಿಸ್ತಾ ಇದೆ ಅಂತ ಈ ಅಂಕಿಅಂಶ ಹೇಳ್ತಾ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಮತ್ತೊಮ್ಮೆ ಗೆಲುವನ್ನು ಸಾಧಿಸ್ತಾ ಇದೆ. ಹಾಗೆ ಕೊನೆಯದಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಮತ್ತೊಮ್ಮೆ ಗೆಲುವನ್ನು ಸಾಧಿಸ್ತಾ ಇದೆ ಅನ್ನುವಂಥ ಅಂಕಿಅಂಶವನ್ನ ಈ ಸಮೀಕ್ಷೆ ಕೊಡ್ತಾ ಇದೆ. ಹಾಗಾದ್ರೆ ಜೆ ಡಿ ಎಸ್ ಗೆಲ್ಲುವಂಥ ಎರಡು ಕ್ಷೇತ್ರಗಳು ಯಾವ್ಯಾವುದು? ನಿರೀಕ್ಷಿತ ನೀವೇ ಹೇಳ್ತೀರಿ. ಎಸ್, ನಿಮ್ಮ ಪ್ರಿಡಿಕ್ಷನ್ ಸರಿ ಇದೆ. ಹಾಸನ ಹಾಗೂ ಮಂಡ್ಯ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಗೆಲುವನ್ನು ಸಾಧಿಸ್ತಾ ಇದೆ ಅಂತ ಹೇಳಿ ಇಂಡಿಯಾ ಟಿವಿಯ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲುವಂಥ ನಾಲ್ಕು ಕ್ಷೇತ್ರಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರವನ್ನು ಗೆಲ್ಲುತ್ತೆ ಅನ್ನುವ ಪ್ರಶ್ನೆ ಎಲ್ರಿಗೂ ಕೂಡ ಸಹಜವಾಗಿದೆ. ಎಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರವನ್ನು ಕಾಮನ್ ಆಗಿ ಹೇಳ್ತಾ ಇದ್ರು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ ಅಂತೇಳಿ ಇಂಡಿಯಾ ಟಿವಿ ಸರ್ವೆ ಹೇಳ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ ಗೆಲ್ಲುವಂಥ ಕ್ಷೇತ್ರಗಳು ಯಾವ್ಯಾವುದು? ನಂಬರ್ ಒನ್ ಕೊಪ್ಪಳ ಲೋಕಸಭಾ ಕ್ಷೇತ್ರ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟಿವಿ ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಗೆಲ್ಲಿರುವಂಥ ಎರಡನೇ ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟಿವಿಯ ಸರ್ವೆ ಕೊಡ್ತಾ ಇದೆ. ಹಾಗೆ ಕಾಂಗ್ರೆಸ್ ತನ್ನ ತೆಕ್ಕೆಗೆ ಹಾಕಿಕೊಳ್ಳಲಿರುವಂಥ ಮೂರನೇ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರ, ಎಸ್, ಇಲ್ಲೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಫೈಟ್. ಬಿಜೆಪಿಯಿಂದ ಸೋಮಣ್ಣ ಇದ್ದಾರೆ, ಕಾಂಗ್ರೆಸ್ನಿಂದ ಮುದ್ದಹನುಮೇಗೌಡರಿದ್ದಾರೆ. ಇಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಈ ಸರ್ವೆ ಕೊಡ್ತಾ ಇದೆ. ಇನ್ನು ಕೊನೆಯದಾಗಿ ಕೋಲಾರ ಲೋಕಸಭಾ ಕ್ಷೇತ್ರ, ಜೆ ಡಿ ಎಸ್ ತೆಕ್ಕೆಗೆ ಹೋಗಿರುವಂತಹ ಕ್ಷೇತ್ರ. ಇಲ್ಲಿ ಬಿಜೆಪಿ ಅಭ್ಯರ್ಥಿ ಕಂಟೆಸ್ಟ್ ಮಾಡ್ತಾ ಇಲ್ಲ, ಜೆ ಡಿ ಎಸ್ನ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಆದರೆ ಈ ಕ್ಷೇತ್ರವನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ಹಾಕಿಕೊಳ್ತಾ ಇದೆ, ಕಾಂಗ್ರೆಸ್ ಗೆಲ್ತಾ ಇದೆ ಅನ್ನುವಂಥ ಅಂಕಿಅಂಶವನ್ನ ಈ ಸರ್ವೆ ಕೊಡ್ತಾ ಇದೆ. ಅಲ್ಲಿಗೆ ಬಿಜೆಪಿ ಇಪ್ಪತ್ತೆರಡು, ಕಾಂಗ್ರೆಸ್ ನಾಲ್ಕು ಹಾಗೂ ಜೆ ಡಿ ಎಸ್ ಎರಡು ಕ್ಷೇತ್ರಗಳಲ್ಲಿ ಈ ಬಾರಿ ಗೆಲುವನ್ನ ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟಿವಿಯ ಸರ್ವೆ ಕೊಡ್ತಾ ಇದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಕೆಲವು ಕ್ಷೇತ್ರಗಳು, ಅದರಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರದಂಥ ಕ್ಷೇತ್ರಗಳು ತುಂಬಾ ಚರ್ಚೆಗೆ ಆಸ್ಪದ ಕೊಡುತ್ತೆ. ಯಾಕಂದ್ರೆ ಡಿ ಕೆ ಸುರೇಶ್ ತುಂಬಾ strong contestant, no doubt in that. ಎರಡು ಬಾರಿ ಸತತವಾಗಿ ಗೆದ್ದಿದ್ದಾರೆ. ಅವರ ಅಣ್ಣ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಹೀಗಿದ್ದಾಗ್ಯೂ ಕೂಡ ಡಾಕ್ಟರ್ ಮಂಜುನಾಥ್ ಅವರು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ತಾರ? ಸಹಜವಾದ ಪ್ರಶ್ನೆ ಇದು, ಚರ್ಚೆ ಆಗಬೇಕಾಗಿರುವಂಥದ್ದು. ಆದರೆ ಇಂಡಿಯಾ ಟಿವಿಯ ಸರ್ವೆ ಅಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಹಾಗೆ ಕಲಬುರಗಿ ಲೋಕಸಭಾ ಕ್ಷೇತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರ, ಅವರ ಅಳಿಯ ರಾಧಾಕೃಷ್ಣ ಅವರು ಸ್ಪರ್ಧೆ ಮಾಡಿದ್ದಾರೆ, ಅಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಹೇಳ್ತಾ ಇದೆ. ಮೊನ್ನೆ ಅಷ್ಟೇ ನರೇಂದ್ರ ಮೋದಿ ಅವರು ಬಂದು ಹೋಗಿದ್ರು. ಹೀಗಾಗಿ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ನಿಮ್ಮ ಪ್ರಕಾರ ಈ ಸರ್ವೆಯಲ್ಲಿ ಬಂದಿರುವಂಥ ಯಾವ ಕ್ಷೇತ್ರ ಬದಲಾವಣೆ ಆಗ್ಬೋದು? ಇಲ್ಲ ಇಲ್ಲಿ ಬಿಜೆಪಿ ಗೆಲ್ಲೋದಿಲ್ಲ, ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಅಥವಾ ಇದು ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದೆ ಇಂಡಿಯಾ ಟಿವಿ ಸರ್ವೆ, ಆದರೆ ಬಿಜೆಪಿ ಗೆಲ್ಲುತ್ತೆ, ಅಥವಾ J D S Hassan J D S ಗೆಲ್ಲುತ್ತೆ ಅಂತ ಹೇಳಿದೆ. ನಿಮ್ದೇನೋ ಬೇರೆ ಒಪಿನಿಯನ್ ಇರ್ಬೋದು, ಅದನ್ನ ಕಮೆಂಟ್ ಮಾಡಿ. ಯಾವ ಕ್ಷೇತ್ರ ನಿಮ್ಮ ಪ್ರಕಾರ ಈ ಸರ್ವೆಯಲ್ಲಿ ಬಂದ ಹಾಗೆ ಫಲಿತಾಂಶ ಬರೋದಿಲ್ಲ, ವಿಭಿನ್ನವಾಗಿ ಬರುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ನಂಬರ್ಸ್, ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಎಷ್ಟು ಗೆಲ್ಲುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.